ಮುದ್ರಣ ಉದ್ಯಮದಲ್ಲಿ ಗದಗ್ ನಗರ ಕರ್ನಾಟಕದ ಶಿವಕಾಶಿ. 3 ದಿನಗಳಲ್ಲಿ ಅಚ್ಚುಕಟ್ಟಾಗಿ ಒಂದು ಪುಸ್ತಕವನ್ನು ಮುದ್ರಿಸೋದ್ರಿಂದ ಹಿಡಿದು ಗಂಟೆಗೆ 15,000ಕ್ಕೂ ಹೆಚ್ಚು ಪುಸ್ತಕಗಳನ್ನು ಮುದ್ರಿಸುವ ಆಧುನಿಕ ಪ್ರಕಟಣಾಲಯಗಳವರೆಗೆ ಗದುಗಿನ ಮುದ್ರಣ ಕ್ಷೇತ್ರ ವಿಸ್ತಾರವಾಗಿ ಎತ್ತರವಾಗಿ ಬೆಳೆದಿದೆ. ಗದುಗಿನಲ್ಲಿ ಮುದ್ರಣ ರಂಗ ಬೆಳೆದು ಬಂದಿರುವ ಪರಿಯನ್ನು ನೋಡೋಣ ಬನ್ನಿ.
ಕರ್ನಾಟಕದ ನಕ್ಷೆಯಲ್ಲಿ ಮುದ್ರಣ ಉದ್ಯಮದಲ್ಲಿ ಮುಖ್ಯವಾದ ಗದಗ ನಗರವು ಹಲವಾರು ಮುದ್ರಣಾಲಯ ಮತ್ತು ಪ್ರಕಾಶನ ಸಂಸ್ಥೆಗಳನ್ನು ಹೊಂದಿದೆ. ಕಲ್ಲಚ್ಚಿನಿಂದ ಹಿಡಿದು ಮುದ್ರಣ ರಂಗದ ವಿವಿಧ ವಿಕಾಸನ ಹಂತಗಳನ್ನು ಹಾದು ಇಂದು ಆಧುನಿಕ ಮುದ್ರಣಯಂತ್ರಗಳನ್ನು ಹೊಂದಿದೆ. 6 ದಶಕಗಳಿಂದ ಪುಸ್ತಕ ಪ್ರಕಾಶನವನ್ನು ಮಾಡಿಕೊಂಡು ಬಂದಿರುವ ಬಿಜಿ ಸಂಕೇಶ್ವರ ಅಂಡ್ ಕಂಪನಿಯವರು ನಾಡಿಗೆ ಕೊಟ್ಟಿರುವ ಅಮೂಲ್ಯ ಕೊಡುಗೆ ಎಂದರೆ ವಿವಿಧ ಡಿಕ್ಷನರಿಗಳು.
ಈ ಒಳಗಾಗಿ ಅಂದಾಜು ಒಂದು 12 ಲಕ್ಷಕ್ಕಿಂತಲೂ ಹೆಚ್ಚಿಗೆ ನಾವು ಡಿಕ್ಷನರಿಗಳನ್ನು ಮಾರಿದ್ದೀವಿ. ಒಂದು ಮೊದಲೇನು ಗಾತ್ರ ಇತ್ತು ಅದಕ್ಕಿಂತಲೂ ಈಗ ಡಬಲ್ ಆಗಿದೆ. ಅಂದರೆ ವರ್ಷ 2 ವರ್ಷ 3 ವರ್ಷ 5 ವರ್ಷಕ್ಕೊಮ್ಮೆ ರಿವೈಸ್ ಆಗ್ತಾ ಇರುತ್ತೆ ಡಿಕ್ಷನರಿ. ಅದರಲ್ಲಿ ಹೊಸ ಹೊಸ ಶಬ್ದಗಳು ಸೇರ್ತಾ ಇರುತ್ತೆ. ಭಾಷಾ ತಜ್ಞರು ಕನ್ನಡ ಮತ್ತು ಇಂಗ್ಲೀಷು ಭಾಷಾ ತಜ್ಞರುಗಳೇನಿರುತ್ತೆ ಅದರಲ್ಲಿ ಇದನ್ನು ಹೆಚ್ಚಿನ ಸಂಶೋಧನೆ ಮಾಡಿ ಹೊಸ ಹೊಸ ಶಬ್ದಗಳು ಸೇರಿಸ್ತಾ ಇರ್ತಾರೆ. ಯಾವುದೋ ಔಟ್ ಆಫ್ ಡೇಟ್ ಇದ್ದರೆ ಶಬ್ದಗಳಿದ್ರೆ ಅದನ್ನು ತೆಗಿತಾ ಇರ್ತಾರೆ, ಹೊಸ ಸೇರಿಸ್ತಾ ಇರ್ತಾರೆ ಪ್ರಚಲಿತದಲ್ಲಿ ಬಂದಿರೋದು. ಅದರಿಂದ ಯಾವಾಗಲೂ ಡಿಕ್ಷನರಿ ನಿತ್ಯ ನೂತನವಾಗಿರುತ್ತೆ ಮತ್ತು ಅದರಲ್ಲಿ ಏನಿದೆ ಮಾರ್ಕೆಟ್ನಲ್ಲಿ ಬೇಡಿಕೆಯಾಗಿ ಉಳಿದುಕೊಂಡಿದೆ.
ಪ್ರಕಾಶನಕ್ಕೆ ಕೈ ಹಚ್ಚದೆ ಹೆಸರಿಗೆ ತಕ್ಕಂತೆ ಶೀಘ್ರವಾಗಿ ಆದರೆ ಉತ್ತಮ ಗುಣಮಟ್ಟವನ್ನು ಕಾಪಾಡಿಕೊಂಡು ಬಂದಿರುವ ತ್ವರಿತ ಮುದ್ರಣಾಲಯವು 2000ಕ್ಕೂ ಹೆಚ್ಚು ಪುಸ್ತಕಗಳನ್ನು ನಾಡಿನ ವಿವಿಧ ಪ್ರಕಾಶಕರಿಗೆ ಮುದ್ರಿಸಿಕೊಟ್ಟಿದೆ.
ಮೊನ್ನೆ ಮೊನ್ನೆ ಕಲಬುರಗಿಯವರದೇ ಒಂದು ಪುಸ್ತಕ ಐತಿಹಾಸಿಕ ಅಂತ 2-4 ಪುಟ ಕಡೆ ಕಡೆಗೆ ಲೆಟರ್ ಪ್ರೆಸ್ ನಾವು ತೆಗೆಯುವಾಗ 2-4 ಪುಟ 3 ದಿನದಲ್ಲಿ ಮುಗಿಸ್ಕೊಟ್ಬಿಟ್ಟೆ ನಾನು. ಸಂಸ್ಕೃತ ಇಲಾಖೆ ಪುಸ್ತಕ ಅದು. 3 ದಿನದಲ್ಲಿ 2-4 ಪುಟ ಕೈಯಿಂದ ಕಂಪೋಸ್ ಮಾಡಿ, ಪ್ರೂಫ್ ರೀಡಿಂಗ್ ಮಾಡಿ, ಪ್ರಿಂಟ್ ಮಾಡಿ, ಸೆಕ್ಷನ್ ಬೈಂಡ್ ಮಾಡಿ 3 ದಿನದೊಳಗೆ 2-4 ಪುಟದ ಪುಸ್ತಕ ಡೆಲಿವರಿ ಕೊಟ್ಟೆ ನಾನು. ಬರೀ ಪ್ರೆಸ್ ಹಾಕಿದರೆ ಟೈಪ್ಸ್ ಇದ್ದರೆ ನಡೆಯೋಲ್ಲ. ಅದ್ರ ಜೊತೆಗೆ ನಾನು ಸ್ವತಃ 12 ತಾಸು ಹೊತ್ತು ಕೂಡ ನಿಂತು ಕೆಲಸ ಮಾಡಿ ತಪ್ಪುವಾಗ ತಿದ್ದಿ ತೋರಿಸಿ ನಾನು ಅದರಂತೆ ಕಲ್ಕೊಂಡು ಮಾಡಿ ಕಲ್ತದ್ದು ಹೊರತು ಇದು ನೋಡಿ ಮಾಡಿದ್ದಲ್ಲ, ನಾನು ಮಾಡಿ ಮಾಡಿ ಕಲ್ತದ್ದು.